ನಮಸ್ತೆ ವೀಕ್ಷಕ ಬಂಧುಗಳೇ, ಸುದ್ದಿಯ ಸದ್ದು ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ Sachendra ambagilu. Sansera Engineering Private Limited, Bengaluru ಇವರು job call for ಮಾಡಿದ್ದಾರೆ. ಡಿಪ್ಲೊಮಾ ಮತ್ತು ಐಟಿಐನಲ್ಲಿ ಫಿಟ್ಟರ್, ಟರ್ನರ್, ಮೆಕ್ಯಾನಿಕಲ್ ಮತ್ತು ಎಲೆಕ್ಟ್ರಿಷಿಯನ್ ಟ್ರೇಡ್ಗಳನ್ನು ಪಡೆದಿರುವಂತಹ ಸ್ಟೂಡೆಂಟ್ಸ್ಗಳಿಗೆ job call for ಅನ್ನು ಮಾಡಿದ್ದಾರೆ. Attractive salary, ESI, PF ಮತ್ತು ಇನ್ಸೆಂಟಿವ್, ಅಟೆಂಡೆನ್ಸ್ ಬೋನಸ್ ಮತ್ತು ಆ್ಯನ್ಯುವಲ್ ಬೋನಸ್, ಈ ರೀತಿ ಕ್ಯಾಂಟೀನ್ ಫೆಸಿಲಿಟಿಗಳು, ಶಿಫ್ಟ್ ಆಲೋಗಳು, ಈ ರೀತಿಯ ಬೇರೆ ಬೇರೆ ಫೆಸಿಲಿಟಿಗಳಿರುವಂತಹ ಒಂದು ಉತ್ತಮ ಒಂದು job call for ಆಗಿದೆ. ಸನ್ಸೆರಾ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ ಇದು ಫೋರ್ಜ್ಡ್ ಮತ್ತು ಮಿಷಿನ್ಡ್ ಪ್ರಾಡಕ್ಟ್ಗಳನ್ನು ತಯಾರಿಸುವಂತಹ ಕಂಪನಿ, ಜಗತ್ತಿನಾದ್ಯಂತ ಮಾರ್ಕೆಟಿಂಗ್ ಮಾಡುವಂತಹ ಕಂಪನಿ. ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ರೆಸ್ಯೂಮ್ಸ್ಗಳು, ಮಾರ್ಕ್ಸ್ ಕಾರ್ಡ್ಗಳು ಮತ್ತು ಆಧಾರ್ ಕಾರ್ಡ್ಗಳು ಮತ್ತು ಬ್ಯಾಂಕ್ ಪಾಸ್ಬುಕ್ಗಳನ್ನು ನೀವು ನಾನು ಇಲ್ಲಿ ಡಿಸ್ಪ್ಲೇಯಲ್ಲಿ ಕಾಣಿಸ್ತಿರುವಂತಹ ನಂಬರಿಗೆ ವಾಟ್ಸಪ್ ಮಾಡ್ಬೋದು ಅಥವಾ ಅದಕ್ಕೆ ಕಾಲ್ ಮಾಡಿ ನೀವು ಮಾತಾಡಬಹುದು, ಅಥವಾ ನೇರವಾಗಿ ಆ ಒಂದು ಕಂಪನಿಗೆ ನೀವು ಭೇಟಿ ನೀಡಿ ನಿಮ್ಮ ಒಂದು ರೆಸ್ಯೂಮನ್ನು ನೀಡಬಹುದು. ಆ ಕಂಪನಿಯ ಲೊಕೇಶನ್ ನಾನಿಲ್ಲಿ ಒಂದು ಬಾರ್ಕೋಡನ್ನು ನೀಡಿದ್ದೇನೆ. ಆ ಬಾರ್ಕೋಡನ್ನು ಸ್ಕ್ಯಾನ್ ಮಾಡಿದರೆ ಕಂಪನಿಯ ಲೊಕೇಶನ್ ನಿಮಗೆ ಸಿಗುತ್ತೆ. ಪ್ರಯತ್ನಿಸಿ, ಪ್ರಯತ್ನ ನಿಮ್ಮದಾಗಲಿ, ಯಶಸ್ಸು ಕೂಡ ನಿಮ್ಮದಾಗಲಿ. ಧನ್ಯವಾದಗಳು. ಇದು ಸುದ್ದಿಯ ಸದ್ದು.